ನಿಮ್ಮ ಮನ್ಯಾಗ ಒಂದು 100 ವರ್ಷದ ಹಿಂದ ಯಾರು ಸತ್ತಾರ ಅನ್ನೋದು ನಿಮಗ ಗೊತ್ತಿರಂಗಿಲ್ಲ. ಯಾಕ? ಅವರು ಕಾಲನನ್ನ ಗೆದ್ದವರಲ್ಲ. ಬಸವಾದಿ ಶರಣರು ಮೃತ್ಯುವನ್ನ ಗೆದ್ದವರು, ಅಮರವಾಗಿರುವಂತಹ ವ್ಯಕ್ತಿತ್ವವನ್ನ ಗಳಿಸಿಕೊಂಡವರು. ಅದಕ್ಕೆ 900 ವರ್ಷ ಆದ್ರೂ ಕೂಡ ನಾವು ಇವತ್ತು ಅವರನ್ನ ಸ್ಮರಿಸ್ತೀವಿ. ಯಮನನ್ನ ಗೆದ್ದವರು, ಮೃತ್ಯುವನ್ನ ಗೆದ್ದವರು, ಕರ್ಮವನ್ನ ಗೆದ್ದವರು. ನಾವೆಲ್ಲ ಕರ್ಮದ ಬಲೆಯಲ್ಲಿ ಸಿಕ್ಕು ಒದ್ದಾಡೋರು. ಮೀನುಗಾರ ಕೆರೆಯೊಳಗೆ ಬಲಿ ಹಾಕಿಬಿಟ್ರೆ ಮೀನ್ ಹೆಂಗ ಅದ್ರೊಳಗೆ ಸಿಕ್ಕು ಒದ್ದಾಡ್ತಾವಲ್ಲ, ಹಂಗ ನಾವೆಲ್ಲ ಸಾಮಾನ್ಯ ಜನ ಕರ್ಮದ ಬಲೆಯಲ್ಲಿ ಸಿಕ್ಕು ಒದ್ದಾಡುವಂಥವ್ರು ನಾವು. ಶರಣರು ಅಂಥ ಕರ್ಮದ ಬಲೆಗೆ ಸಿಕ್ಕೊಂಡವ್ರಲ್ಲ, ನಾವು ಸಿಕ್ಕೊಂಡಿವಿ. ನಾವು ಕರ್ಮ ಮಾಡ್ತೀವಿ, ಪಾಪ ಕರ್ಮನ ಮಾಡ್ತೀವಿ, ಪುಣ್ಯ ಕರ್ಮನ ಮಾಡ್ತೀವಿ, ಏನೋ ಮಾಡ್ತೀವಿ, ಒಟ್ಟು ಕರ್ಮ ಮಾಡ್ತೀವಿ. ಕರ್ಮ ಯಾವ ಮನುಷ್ಯ ಮಾಡ್ತಾನ ಅದರ ಫಲವನ್ನ ಭೋಗಿಸಲೇಬೇಕು. ನಾವು ಈ ಜನ್ಮದಾಗ ಏನು ಒಂದು ಕರ್ಮ ಮಾಡ್ತೀವಿ, ಮುಂದಿನ ಜನ್ಮದಾಗ ಅದನ್ನ ನಾವು ಭೋಗಿಸ್ಬೇಕು. ಮುಂದಿನ ಜನ್ಮದಾಗ ಮತ್ತೆ ಕರ್ಮ ಮಾಡ್ತೀವಿ, ಮತ್ತೆ ಅದರ ಮುಂದಿನ ಜನ್ಮದೊಳಗ ಭೋಗಿಸ್ಬೇಕು ಎಂದು ಮುಗಿಲಾರದ ಸರಪಳಿ ಅದು. ಈಗೇನು ಕರ್ಮ ಮಾಡ್ತೀವಿ, ಮುಂದೆ ಅನುಭವಿಸೋದು, ಮತ್ತೆ ಸಾಯೋದು, ಮತ್ತೆ ಕರ್ಮ ಭೋಗಿಸೋದಕ್ಕೆ ಹುಟ್ಟಿ ಬರೋದು. ಅದೇನೋ ಹೇಳ್ತಾರಲ್ಲ, ಪುನರಪಿ ಜನನಂ ಪುನರಪಿ ಮರಣಂ ಪುನರಪಿ ಜನನಿ ಜಠರೇ ಸೇನಂತ. ನಾವು ಹುಟ್ಟಿದ ಮೇಲೆ ಕರ್ಮ ಮಾಡ್ತೀವಿ, ಕರ್ಮ ಮಾಡಿದ ಮೇಲೆ ಒಂದಿನ ಸಾಯ್ತೀವಿ, ಮತ್ತದನ್ನು ಭೋಗಿಸೋದಕ್ಕೆ ಹುಟ್ಟಿ ಬರ್ತೀವಿ. ಹುಟ್ಟುದು ಸಾವುದು, ಹುಟ್ಟುದು ಸಾವುದು, ಹುಟ್ಟುದು ಸಾವುದು. ಈ ರೀತಿಯಲ್ಲಿ ಹುಟ್ಟು ಸಾವು ಅನ್ನುವಂಥ ಚಕ್ರದೊಳಗ ನಾವೆಲ್ಲ ಸಾಮಾನ್ಯ ಜನ ಸಿಕ್ಕು ಒದ್ದಾಡ್ತೀವಿ. ಆದರೆ ಶರಣರು ಈ ಕರ್ಮದ ಚಕ್ರದಿಂದ ಹೊರಗೆ ಹೋದವರು, ಕಾಲನನ್ನು ಗೆದ್ದವರು, ಕರ್ಮವನ್ನು ಗೆದ್ದವರು. ಅದಕ್ಕಾಗಿ ಅವರು ಭವವಿರಹಿತರು. ಅವರಿಗೆ ಹುಟ್ಟು ಅನ್ನುವಂಥದ್ದಿಲ್ಲ, ಅವರು ಹುಟ್ಟು ಬರಂಗಿಲ್ಲ, ಅವರಿಗೆ ಪುನರ್ಜನ್ಮ ಇಲ್ಲ. ಶರಣರಿಗೆ ಪುನರ್ಜನ್ಮ ಇಲ್ಲ, ಯಾಕ ಅವರು ಕರ್ಮವನ್ನು ಕೂಡ ಗೆದ್ದಿರ್ತಾರ. ಅಂಥ ಒಂದು ಶರಣರು ಬಹಳ ಅದ್ಭುತವಾಗಿರುವಂಥ ವ್ಯಕ್ತಿತ್ವವನ್ನು ಹೊಂದಿದಂಥವ್ರು. ಅವರನ್ನು ನಾವು ಎಷ್ಟು ಸ್ಮರಿಸಿದ್ರು ಕೂಡ ಕಡಿಮೆ. ಇವತ್ತು ನೀವು ಬ್ರಹ್ಮಾನಂದ ಶಿವಯೋಗಿಗಳವರ 159ನೇ ಜಯಂತಿ ಮಾಡ್ತೀರಿ, ಗುರು ಸಿದ್ದೇಶ್ವರ ಸ್ವಾಮಿಗಳವರ 81ನೇ ಜಯಂತಿ ಮಾಡ್ತೀರಿ. ಅವ್ರನ್ನ ಯಾಕೆ ನೀವು ಸ್ಮರಿಸ್ತೀರಿ? ಅವರು ಕೂಡ ಕಾಲನನ್ನ ಗೆದ್ದವರು, ಕರ್ಮವನ್ನ ಗೆದ್ದವರು, ಮಹಾತ್ಮರು. ಅಂಥವರ ಸ್ಮರಣೆ ಮಾಡಿ ನಾವು ಕೂಡ ಕಾಲ ಮತ್ತು ಕರ್ಮವನ್ನ ಗೆಲ್ಲೋದಕ್ಕೆ ಪ್ರಯತ್ನ ಮಾಡಬೇಕು. ಅವ್ರು ಬಹಳ ದೊಡ್ಡ ಸಾಧನೆ ಮಾಡಿದ್ರು. ಬ್ರಹ್ಮಾನಂದ ಶಿವಯೋಗಿಗಳು ಮತ್ತು ಗುರು ಸಿದ್ದೇಶ್ವರರು ದೊಡ್ಡ ಸಾಧನೆಯನ್ನು ಮಾಡಿದ್ರು. ಅಂಥ ಸಾಧನೆ ನಮಗ್ ಮಾಡಕ್ಕಾಗ್ತದೇನು? ಸಾಮಾನ್ಯ ಜನರಿಗೆ ಆಗೋದಿಲ್ಲ. ಹಾಗಾದ್ರೆ ನಮಗ್ ಮುಕ್ತಿ ಇಲ್ಲೇನು? ಅವ್ರೇನೋ ಸಾಧನೆ ಮಾಡಿ ಮುಕ್ತಿ ಪಡ್ಕೊಂಡ್ರು, ಯಮನನ್ನ ಗೆದ್ರು, ಮೃತ್ಯುವನ್ನ ಗೆದ್ರು, ಕರ್ಮವನ್ನು ಗೆದ್ರು, ನಮಗ್ ಸಾಧ್ಯ ಇಲ್ಲೇನು ಅಂತ ನೀವು ಪ್ರಶ್ನೆ ಮಾಡಿದ್ರ ಅದಕ್ಕೂ ಒಂದು ಉತ್ತರ ಹೇಳ್ತಾರೆ ಮಹಾತ್ಮರು. ಏನ್ ಹೇಳ್ತಾರಂದ್ರ, ಮಹಾತ್ಮರಂ ನೆನೆಯುವುದೇ ಘನಮುಕ್ತಿ ಪದಂ ಶಿವಾಧವ. ಅವರೇನೋ ಬಹಳ ದೊಡ್ಡ ಸಾಧನೆ ಮಾಡಿ ಎಲ್ಲವನ್ನು ಗೆದ್ರು, ನೀವು ಅವ್ರನ್ನ ನೆನೆಸಿದ್ರೆ ಸಾಕು, ನೀವು ಗೆದ್ದು ಬಿಡ್ತೀರಿ, ನೀವು ಕಾಲನನ್ನ ಗೆಲ್ತೀರಿ, ಕರ್ಮವನ್ನು ಕೂಡ ಗೆಲ್ತೀರಿ. ಅಂತ ಒಂದು ಅದ್ಭುತವಾಗಿರುವಂತಹ ಶಕ್ತಿ, ಸಾಮರ್ಥ್ಯ ಅದು ಮಹಾತ್ಮರಲ್ಲಿ ಇರ್ತದೆ, ಶರಣರಲ್ಲಿ ಇರ್ತದೆ ಅನ್ನೋದನ್ನ ಯಾವ ಕಾಲಕ್ಕೂ ನಾವು ಮರಿಬಾರ್ದು. ಆ ಒಂದು ಹಿನ್ನೆಲೆಯಲ್ಲಿ ಅವರು ಬ್ರಹ್ಮಾನಂದ ಶಿವಯೋಗಿಗಳು ಮತ್ತು ಸಿದ್ದೇಶ್ವರರು ಕೂಡ ಅಂತ ಒಂದು ಸಾಧನೆಯನ್ನು ಮಾಡಿದಂಥವ್ರು. ಅವರ ಜಯಂತಿಯನ್ನು ನೀವು ಮಾಡ್ತೀರಿ. ಎಲ್ಲ ಜಗತ್ತಿನ ಬಹಳ ಜನ ಹುಟ್ಟುತ್ತಾರೆ, ಪ್ರತಿನಿತ್ಯ ಸಾವಿರಾರು ಜನ ಹುಟ್ಟುತ್ತಾರ, ಸಾವಿರಾರು ಜನ ಸಾಯ್ತಾರ. ಸತ್ತವ್ರದೆಲ್ಲ ಜಯಂತಿ ಮಾಡ್ತೀರೇನು? ಮಾಡೋದಿಲ್ಲ. ಸತ್ತವ್ರದ್ದು ಏನ್ ಮಾಡ್ತಾರ? ಜಯಂತಿ ಮಾಡ್ತಾರು? ಇಲ್ಲ. ಹುಟ್ಟಿದವ್ರದ್ದು ಜಯಂತಿ ಮಾಡ್ತಾರ, ಸತ್ತವ್ರದ್ದು ಏನ್ ಮಾಡ್ತಾರ? ಪುಣ್ಯ ಸ್ಮರಣೆ ಮಾಡ್ತಾರ. ಸತ್ತವ್ರದೆಲ್ಲ ಜಯಂತಿ ಮಾಡ್ತಾರ ಅಂತ ಕೇಳಿ ಹ್ಞೂ ಅಂತೀರಲ್ಲ ನೀವು. ಸತ್ತವ್ರದ್ದು ಪುಣ್ಯತಿಥಿ ಮಾಡ್ತಾರ, ಹುಟ್ಟಿದವ್ರದ್ದು ಜಯಂತಿ ಮಾಡ್ತಾರ. ಆದ್ರೆ ಎಲ್ಲಾರ್ದು ನಾವು ಜಯಂತಿ ಮಾಡಂಗಿಲ್ಲ, ಎಲ್ಲಾರ್ದು ಪುಣ್ಯ ಸ್ಮರಣೆ ಮಾಡಂಗಿಲ್ಲ. ಯಾರು ಅಂಥ ಒಂದು ಸಾಧನೆಯನ್ನು ಮಾಡಿರ್ತಾರ, ಮಹಾತ್ಮನ ಅನಿಸ್ಕೊಂಡಿರ್ತಾರ, ಇಡೀ ಬದುಕನ್ನ ಜನರ ಉದ್ಧಾರಕ್ಕಾಗಿ ಸಮರ್ಪಣೆ ಮಾಡ್ಕೊಂಡಿರ್ತಾರ, ಅಂಥ ವ್ಯಕ್ತಿಗಳ ಜಯಂತಿಯನ್ನ ಪುಣ್ಯ ಸ್ಮರಣೆಯನ್ನ ನಾವು ಮಾಡ್ತೀವಿ. ಇವತ್ತು ಈ ಮಹಾತ್ಮರ ಜಯಂತಿಯನ್ನು ನಾವು ಮಾಡ್ತೀವಿ. ಇದರ ಅರ್ಥ ಅವರು ತಮ್ಮ ಇಡೀ ಬದುಕನ್ನ ಭಕ್ತರ ಉದ್ಧಾರಕ್ಕಾಗಿನ ಸವಿಸಿದಂಥವ್ರು ಅಂತ ಮಹಾತ್ಮರನ್ನ ನಾವು ಸ್ಮರಿಸಿದ್ರೆ ನಾವು ಕೂಡ ಏನಾಗ್ತೀವಿ? ಕಾಲನನ್ನ ಗೆಲ್ತೀವಿ, ಕರ್ಮವನ್ನು ಕೂಡ ಗೆಲ್ತೀವಿ. ಮಹಾತ್ಮರಂ ನೆನೆಯುವುದೇ ಘನಮುಕ್ತಿ ಪದಂ ಅಂತ ಹೇಳಿದ್ರು. ಮುಕ್ತಿ ಅಂದ್ರೇನು? ಕಾಲನನ್ನ ಕರ್ಮನನ್ನ ಗೆಲ್ಲುವುದಕ್ಕನೆ ಮುಕ್ತಿ ಅಂತ ಹೇಳ್ತಾರೆ. ನಾವು ಇಂಥ ಮಹಾತ್ಮರನ್ನ ಭಕ್ತಿಯಿಂದ ಸ್ಮರಿಸಿಕೊಂಡ್ರೆ ಸಾಕು, ನಾವು ಕೂಡ ಕಾಲನನ್ನ ಕರ್ಮವನ್ನ ಗೆಲ್ಲಬಹುದು ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಅಂಥ ಒಂದು ಬ್ರಹ್ಮಾನಂದ ಶಿವಯೋಗಿಗಳವರ ಒಂದು ಭವ್ಯವಾಗಿರುವಂಥ ಒಂದು ಪರಂಪರೆಯನ್ನ ಪೂಜ್ಯರಾಗಿರುವಂತಹ ಗುರುಸಿದ್ದೇಶ್ವರ ಮಹಾಸ್ವಾಮಿಗಳವರು ನಡೆಸಿಕೊಂಡು ಬಂದಿರುವಂತಹದ್ದು ನಮಗೆಲ್ಲ ಬಹಳ ಸಂತೋಷ, ಹೆಮ್ಮೆ, ಅಭಿಮಾನವನ್ನು ಉಂಟು ಮಾಡಿದೆ ಅನ್ನುವಂಥ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಯಾಕಂದ್ರೆ ಒಂದು ಗುರು ಪರಂಪರೆಯನ್ನ ನಡೆಸಿಕೊಂಡು ಬರೋದು ಸಾಮಾನ್ಯ ವಿಷಯ ಅಲ್ಲ. ಗುರು ಅಂದ್ರೆ ಬಹಳ ಶ್ರೇಷ್ಠನಾಗಿರುವಂಥ ವ್ಯಕ್ತಿ. ಗುರುವಿಗಿಂತಲೂ ಶ್ರೇಷ್ಠರಾಗಿರುವಂಥವ್ರು ಜಗತ್ತಿನಲ್ಲಿ ಯಾರೂ ಇಲ್ಲ, ನೆನಪಿನಾಗ ಇಟ್ಕೊಳ್ರಿ. ಗುರುದೈವಾತ್ ಪರಂ ನಾಸ್ತಿ ಅಂತ ಹೇಳಿದರು. ಗುರುದೇವರಿಗಿಂತಲೂ ಶ್ರೇಷ್ಠರಾಗಿರುವಂಥವ್ರು ಈ ಜಗತ್ತಿನಲ್ಲಿ ಯಾರೂ ಇಲ್ಲ. ಗುರುವೇ ಶ್ರೇಷ್ಠ. ಗುರು ಎಷ್ಟು ಶ್ರೇಷ್ಠ ಅಂದ್ರೆ ದೇವರಿಗಿಂತಲೂ ಶ್ರೇಷ್ಠ. ದೇವರಿಗಿಂತಲೂ ಶ್ರೇಷ್ಠ ಯಾರು? ಗುರುಗಳು ಅಂತ ಹೇಳ್ತಾರೆ. ಯಾಕಂದ್ರ ನೀವೆಲ್ಲ ಗಾದಿ ಮಾತು ಬಳಸ್ತೀರಿ, ಗುರು ಮುನಿದರೆ ಹರ ಕಾಯಲಾರನು, ಹರ ಮುನಿದರೆ ಗುರು ಕಾಯು. ನೋಡ್ರಿ, ಅಷ್ಟು ಶಕ್ತಿ ಗುರುವಿನಲ್ಲಿ, ಅಂತ ಒಂದು ಅದ್ಭುತ ಶಕ್ತಿ. ದೇವರು ಸಿಟ್ಟಾದ್ರೆ ನಮ್ಮ ರಕ್ಷಣೆ ಮಾಡೋದಕ್ಕೆ ನಮಗೂ ಗುರು ಅದಾನ. ಗುರು ಸಿಟ್ಟಾದ್ರೆ ರಕ್ಷಣೆ ಮಾಡೋದಕ್ಕೆ ಯಾರೂ ಇಲ್ಲ, ದೇವರಿಗೂ ಆಗೋದಿಲ್ಲ ಅಂತ ಮಾತನ್ನ ನಮ್ಮ ಹಿರಿಯರು ಹೇಳ್ತಾರಂದ್ರೆ ಒಂದು ಗುರುವಿನ ಶಕ್ತಿ, ಸಾಮರ್ಥ್ಯ, ವ್ಯಕ್ತಿತ್ವ, ಮಹಿಮೆ ಎಂಥದ್ದು ಅನ್ನೋದನ್ನ ನಾವು ತಿಳ್ಕೋಬೇಕು. ಆ ಗುರು ಏನ್ ಮಾಡ್ತಾನಂದ್ರ ಕಾಣದೇ ಇರುವಂತ ದೇವರನ್ನು ಕೂಡ ನಮಗ್ ತಂದ ಪ್ರತ್ಯಕ್ಷ ಮಾಡಿಸ್ತಾನ. ಅಂತ ಶಕ್ತಿ ಯಾರಲ್ಲಿ ಐತಿ? ಗುರುಗಳಲ್ಲಿ. ಅಲ್ಲಮ ಪ್ರಭುದೇವರು ಹೇಳ್ತಾರೆ, ಕಂಡುದ ಹಿಡಿಯಲು ಅಲ್ಲದೆ ಕಾಣದ ಹಿಡಿದೇಹನೆಂದಡೆ ಸಿಕ್ಕದೆಂಬ ಬಳಲಿಕೆಯ ನೋಡ, ಕಂಡುದನೆ ಕಂಡು ಗುರುಪಾದವು ಹಿಡಿದಲ್ಲಿ ಕಾಣದುದ ಕಾಣಬಹುದು ಗುಹೇಶ್ವರ. ಎಷ್ಟು ಅದ್ಭುತ ಹೇಳ್ತಾರೆ. ಯಾವ್ದು ಕಣ್ಣಿಗೆ ಕಾಣಂಗಿಲ್ಲ ಅದನ್ನ ನಾನು ಹುಡುಕ್ತೀನಿ ಅಂತ ಹೋದ್ರ ಯಾವ ಕಾಲಕ್ಕೂ ಅದು ಸಿಗುವುದಿಲ್ಲ. ದೇವರನ್ನ ಕಾಣಬೇಕಂತ ಆಸೆ ನಿಮಗೆ ಐತೆ ಇಲ್ಲೋ? ಐತಲ್ಲ. ಆ ದೇವ್ರನ್ನ ಕಾಣಕ್ಕೆ ನೀವೆಲ್ಲ ಕಡೆ ಹೋಗಿ ಬರ್ತೀರಿ. ಕೆಲವು ಮಂದಿ ಶ್ರೀಶೈಲಕ್ಕೆ ಹೋಗ್ತಾರ, ಕೆಲವು ಮಂದಿ ಕಾಶಿಗೆ ಹೋಗ್ತಾರ, ರಾಮೇಶ್ವರಕ್ಕೆ ಹೋಗ್ತಾರ, ತಿರುಪತಿಗೆ ಹೋಗ್ತಾರ. ಎದಕ್ಕೆ ಹೋಗ್ತಾರ ಅವರು? ದೇವರ ದರ್ಶನಕ್ಕೆ ಹೋಗ್ತಾರ, ದೇವ್ರನ್ನ ಕಾಣ್ಬೇಕಂತೇಳಿ ಹೋಗ್ತಾರ. ಯಾರಿಗಾರ ದೇವ್ರ ಕಂಡಾನ? ಹೋಗಿರಲ್ಲ ನೀವೆಲ್ಲ. ದೇವ್ರ ಕಂಡಾನ? ಏನಾದ್ರೂ ಮಾತಾಡ್ಸ್ಯಾನ? ಬಾರವ್ವ ತಂಗಿ, ರಬಕವಿಂದ ಯಾವಾಗ ಬಂದಿ, ಮನ್ಯಾಗ ಆರಾಮದಾರೇನು? ಯಾವ್ದಾದ್ರು ದೇವ್ರು ಗುಡಿಗೆ ಹೋಗಿರಲ್ಲ ಕೇಳಾರನ? ಯಾವ ದೇವ್ರು ಕೇಳಿಲ್ಲ. ಯಾಕ? ದೇವರು ಕಣ್ಣಿಗೆ ಕಾಣಂಗಿಲ್ಲ. ಕಂಡುದ ಹಿಡಿಯಲ್ಲೊಲ್ಲದೆ ಕಾಣುದದ ಹಿಡಿದೇನೆಂದಡೆ ಸಿಕ್ಕದೆಂಬ ಬಳಲಿಕೆ ನೋಡ. ಕಾಣದೇ ಇರುವಂತ ದೇವರನ್ನ ನಾನು ನೋಡ್ತೀನಿ ಅಂತ ಹೋದ್ರ ಆ ದೇವರು ನಿನಗೆಂದೂ ಕಾಣಂಗಿಲ್ಲ. ಬಹಳ ಸ್ಪಷ್ಟವಾಗಿ ಹೇಳ್ತಾರೆ, ಎಂದೂ ಕಾಣಂಗಿಲ್ಲ. ಬೇಕಾದಲ್ಲಿ ಹೋಗ್ರಿ ನೀವು, ಅಮೇರಿಕಾಕ್ಕೆ ಹೋಗ್ರಿ, ಜಪಾನಕ್ಕೆ ಹೋಗ್ರಿ, ಜರ್ಮನಿಗೆ ಹೋಗ್ರಿ, ಎಲ್ಲಿ ದೇವರು ಕಾಣೋದಲ್ಲ. ಹಾಗಾದ್ರೆ ದೇವರನ್ನು ಕಾಣಬೇಕಾದ್ರೆ ಏನ್ ಮಾಡ್ಬೇಕು ಅಂದ್ರ ಕಾಣುವಂತ ದೇವ್ರ ಪಾದ ಹಿಡ್ಕೋಬೇಕು ನಾವು. ಕಾಣುವಂತ ದೇವರು ಯಾರು? ಗುರು. ಗುರುವನ್ನ ಆಶ್ರಯಿಸ್ಬೇಕು. ಅವಾಗ ಕಂಡುದನ್ನೇ ಕಂಡು ಗುರುಪಾದವ ಹಿಡಿದಲ್ಲಿ ಕಾಣದ ಕಾಣಬಹುದು ಗುಹೇಶ್ವರ. ಗುರುಗಳ ಸೇವೆ ಮಾಡಿ ಗುರುಪಾದವನ್ನು ಆಶ್ರಯಿಸಿ ಗುರುವಿನಿಂದ ಉಪದೇಶ ಹೊಂದಿ ಗುರುವಿನಿಂದ ಜ್ಞಾನವನ್ನು ಪಡ್ಕೊಂಡ್ರೆ ಆ ದೇವರು ನಿಮ್ಮ ಕಣ್ಣಿಗೆ ಕಾಣಿಸ್ತಾನೆ. ಎಲ್ಲಿವರೆಗೂ ಜ್ಞಾನದ ಕಣ್ಣುಗಳನ್ನು ನಾವು ತೆಗೆಯುವುದಿಲ್ಲ ಅಲ್ಲಿವರೆಗೂ ದೇವರು ನಮಗ ಕಾಣಂಗಿಲ್ಲ. ಏನ್ ಕಣ್ಣದಾವಲ್ಲ ಇವು, ಇವು ಬರೇ ಹೊರಗಿನ ಜಗತ್ತು ನೋಡು ಕಣ್ಣಿವು, ದೇವರನ್ನ ನೋಡು ಕಣ್ಣುಗಳು ಇವು ಅಲ್ಲ. ಅದಕ್ಕೆ ದೇವರನ್ನ ನಾವು ನೋಡ್ಬೇಕಾಗಿದ್ರೆ ಗುರುವಿನಿಂದ ಜ್ಞಾನದ ಕಣ್ಣನ್ನು ನಾವು ಪಡ್ಕೋಬೇಕು. ಅಂದಾಗ ದೇವರು ನಮಗ್ ಕಾಣಿಸ್ತಾನ. ಅಂತ ಒಂದು ಕಾಣದೇ ಇರುವಂತ ದೇವರನ್ನು ಕೂಡ ನಮ್ಮ ಅನುಭವಕ್ಕೆ ತಂದು ಕೊಡುವಂತ ಶಕ್ತಿ ಅದು ಕೇವಲ ಗುರುವಿಗೆ ಮಾತ್ರ ಇದೆ ಅಂತ ಹೇಳ್ತಾರ. ಅಂತ ಒಂದು ಭವ್ಯವಾಗಿರುವಂತ ಒಂದು ಗುರು ಪರಂಪರೆಯನ್ನ ಪೂಜ್ಯರಾಗಿರುವಂತಹ ಗುರುಸಿದ್ದೇಶ್ವರ ಸ್ವಾಮಿಗಳವರು ಮಾಡಿಕೊಂಡು ಬಂದಾರ. ನಿಮಗೆಲ್ಲ ನಿತ್ಯವೂ ಪುರಾಣ ಪ್ರವಚನದ ಮೂಲಕ, ಭಾಷಣಗಳ ಮೂಲಕ, ಉಪನ್ಯಾಸದ ಮೂಲಕ ಜ್ಞಾನ ದಾಸೋಹವನ್ನು ನಿರಂತರವಾಗಿ ನಡೆಸ್ತಾ ನಡೆಸ್ತಾ ನಿಮ್ಮನ್ನೆಲ್ಲರನ್ನ ಜ್ಞಾನಿಗಳನ್ನಾಗಿ ಮಾಡುವಂಥ ಒಂದು ಮಹಾ ಕೈಂಕರ್ಯವನ್ನ ಪೂಜ್ಯರು ನಡೆಸ್ಕೊಂಡು ಬಂದಿರುವಂಥದ್ದು ಬಹಳ ಸಂತೋಷ ವಿಷಯ. ನೋಡ್ರಿ, ಅವರು ಕನ್ನಡ MA ಮಾಡಿದವರು, ಫಿಲಾಸಫಿಯಲ್ಲಿ MA ಮಾಡಿದವರು, ಇಷ್ಟೆಲ್ಲ ವಿದ್ಯಾಸಂಪನ್ನರಾಗಿದ್ರು ಕೂಡ ಎಷ್ಟು ಸರಳ ಜೀವನವನ್ನು ಅವ್ರು ನಡೆಸ್ತಾರ. ಬಹುಶಃ ನಮ್ಮ ಸ್ವಾಮಿಗಳಲ್ಲಿ ಸರಳತೆಗೆ, ಸಜ್ಜನಿಕೆಗೆ ಹೆಸರಾಗಿರುವಂಥ ವ್ಯಕ್ತಿಗಳು ಯಾರು ಅಂದ್ರೆ ಪೂಜ್ಯರಾಗಿರುವಂಥ ಗುರುಸಿದ್ದೇಶ್ವರ ಸ್ವಾಮಿಗಳು. ವಿದ್ಯಾ ವಿನಯ ಸಂಪನ್ನರು. ನಾವು ಬಹಳ ವಿದ್ಯಾ ಪಡ್ಕೊಂಡಿದ್ದೀವಿ, ವಿನಯ ಇರಲಿಲ್ಲ ಅಂದ್ರೆ ನಾವು ಪಡೆದಿರುವಂಥ ವಿದ್ಯೆಗೆ ಏನೂ ಬೆಲೆ ಇಲ್ಲ. ನಮ್ಮ ವಿದ್ಯೆಗೆ ಬೆಲೆ ಬರಬೇಕಾಗಿತ್ತು ಅಂದ್ರೆ ಆ ವಿದ್ಯೆ ಜೊತೆಗೆ ಏನಿರಬೇಕು? ವಿನಯ ಇರಬೇಕು. ಅಂಥ ಒಂದು ವಿನಯವಂತಿಕೆಯನ್ನ ತಮ್ಮ ಬದುಕಿನಲ್ಲಿ ರೂಢಿಸಿಕೊಂಡಿರುವಂಥವ್ರು ನಮ್ಮ ಪೂಜ್ಯರಾಗಿರುವಂಥ ಗುರುಸಿದ್ದೇಶ್ವರ ಸ್ವಾಮಿಗಳು. ವಿದ್ಯಾ ವಿನಯ ಸಂಪನ್ನರು. ಅವರೆಲ್ಲ ಭಕ್ತರ ಒಂದು ಕಲ್ಯಾಣಕ್ಕಾಗಿ, ಭಕ್ತರ ಏಳಿಗೆಗಾಗಿ ಅವರು ನಿರಂತರವಾಗಿ ಜ್ಞಾನದಾಸೋಹ ಮಾಡುವಂಥ ಒಂದು ಕಾರ್ಯವನ್ನ ನಡೆಸಿಕೊಂಡು ಬಂದಿರುವಂತಹದ್ದು. ಅದ್ರ ಜೊತೆಗೆ ಇವತ್ತು ಇಲ್ಲಿ ಒಂದು ಮಹತ್ವದ ಪುಸ್ತಕ ಬಿಡುಗಡೆ ಆಯ್ತು. ನೆನಪುಳ್ದದ ನಿಮ್ಗೆ ಯಾರಿಗಾರ? ಯಾವ ಪುಸ್ತಕ? ನಮ್ಮ ರಬಕವಿ. ನೋಡ್ರಿ, ಅದ್ಭುತವಾಗಿರುವಂತಹ ಒಂದು ಪುಸ್ತಕ. ಒಂದು ವರ್ಷದಿಂದ ಪೂಜ್ಯ ಶ್ರೀಗಳು ಅದನ್ನು ತಂದು ನನ್ನ ಕೈಯಾಗ ಕೊಟ್ಟಿದ್ರು. ಅದನ್ನು ಓದಿದೆ. ಇದರ ಬಗ್ಗೆ ನಾಲ್ಕು ಮಾತು ಬರೀರಿ ಅಂದ್ರು, ಬರೆದೆ ನಾನು. ಅಂತ ಒಂದು ಅದ್ಭುತವಾಗಿರುವಂತಹ ರಬಕವಿಯ ಎಲ್ಲ ಇತಿಹಾಸವನ್ನು ತಿಳಿಸಿಕೊಡುವಂತ ಒಂದು ಮಹತ್ವದ ಪುಸ್ತಕ. ಅದರಲ್ಲಿ ಇತಿಹಾಸ ಇದೆ, ಚರಿತ್ರೆ ಇದೆ, ಸಮಾಜ, ಧರ್ಮ, ಧಾರ್ಮಿಕ ಆಚರಣೆಗಳ ಬಗ್ಗೆ ಇದೆ, ಈ ಭಾಗದಲ್ಲಿ ಆಗಿ ಹೋಗಿರುವಂತ ಮಹಾತ್ಮರ ಚರಿತ್ರೆಗಳು ಅದರಲ್ಲಿ ಅದಾವ. ಇಷ್ಟೆಲ್ಲ ಅದ್ಭುತವಾಗಿರುವಂಥ ಒಂದು ಗ್ರಂಥ ಇಲ್ಲಿ ಏನಾಯ್ತು, ಲೋಕಾರ್ಪಣೆ ಆಯ್ತು. ನಮ್ಮ ಕನ್ನಡ ವಿದ್ವಾಂಸರಾಗಿರುವಂಥ ಡಾಕ್ಟರ್ VS ಮಾಳಿಯವರು ಅದನ್ನು ಬಹಳ ಸುಂದರವಾಗಿ ನಮಗೆ ಪರಿಚಯ ಮಾಡಿಕೊಟ್ರು. ಮಾಳಿಯವರು ಅಂದ್ರೆ ಅವರು ನಮ್ಮ ಕನ್ನಡದ ಒಬ್ಬ ಹೆಸರಾಂತ ವಿದ್ವಾಂಸರು. ಕನ್ನಡ ಭಾಷೆ ಬಗ್ಗೆ ಅವರಿಗೆ ಬಹಳ ಪ್ರೀತಿ, ಅಭಿಮಾನ, ಭಕ್ತಿ, ಶ್ರದ್ಧೆ ಎಲ್ಲವೂ. ಆ ಒಂದು ಭಕ್ತಿ, ಶ್ರದ್ಧೆ, ಅಭಿಮಾನ ಅದು ನಿಮ್ಮಲ್ಲಿಯೂ ಇರಬೇಕು. ಯಾಕ? ಕನ್ನಡ ನಮ್ಮ ಮಾತೃಭಾಷೆ, ಕನ್ನಡ ನಮ್ಮ ತಾಯಿ. ಅವರು ಕನ್ನಡವನ್ನ ತಾಯಿ ಅಂತೇಳಿ ಪ್ರೀತಿಸಿದಂಥವ್ರು. ಈ ಕಡೆ ಇತ್ತೀಚೆಗೆ ಜನ ಎಲ್ಲ ಕನ್ನಡ ಬಿಟ್ಟಾರ, ಇಂಗ್ಲೀಷನ್ನು ನಮ್ಮ ತಾಯಿ ಅಂತ ಮಮ್ಮಿ ಮಮ್ಮಿ ಹೊಂಟು ಬಿಟ್ಟಾರ. ಈಗ ಅವ್ವ ಅನ್ನೋ ಶಬ್ದನ ಇಲ್ಲಿಗ. ನೀವು ಅಷ್ಟೇ ಮನ್ಯಾಗ ಹುಡುಗರು ಸಾಲಿಯಿಂದ ಮಮ್ಮಿ ಅಂತ ಬಂದ್ರೆ ಬಹಳ ಖುಷಿ ನಮಗೆ. ಮಮ್ಮಿ ಅಂತ ಎದಕ್ಕಂತಾರಂದ್ರ ಈಜಿಪ್ಟ್ ದೇಶದೊಳಗ ಸತ್ತ ಹೆಣಗಳನ್ನ ಕೆರ್ಲಾರ್ದಂಗೆ ಇಟ್ಟಿರ್ತಾರ, ಆ ಹೆಣಕ್ಕೆ ಮಮ್ಮಿ ಅಂತಾರ.
ನೋಡ್ರಿ, ಅವ್ವ ಅಂತ ಕರೆಸ್ಕೊಳ್ಳೋದು ಚಲೋನೋ ಮಮ್ಮಿ ಅಂತ ಕರೆಸ್ಕೊಳ್ಳೋದು ಚಲೋ, ನೀವೇ ವಿಚಾರ ಮಾಡ್ರಿ ಅದನ್ನ. ಅವ್ರು ನಮ್ಮ ಮಾಳಿ ಸರ್ ಏನ್ ಹೇಳ್ತಾರೆ ಅಂದ್ರೆ, ಕನ್ನಡ ನಮ್ಮ ತಾಯಿ, ಮರಾಠಿ ನಮ್ಮ ಮೌಸಿ, ಇಂಗ್ಲೀಷು ನಮ್ಮ ಅಂಟಿ. ಗೊತ್ತಾಯ್ತಾ? ಮಾಳಿ ಸರು ಇಂಗ್ಲೀಷಿಗೆ ಅಂಟಿ ಅಂತಾರ, ಮರಾಠಿಗೆ ಮೌಸಿ ಅಂತಾರ, ಕನ್ನಡಕ್ಕ ಅವ್ವ ಅಂತಾರ. ನೋಡ್ರಿ, ನೀವು ಅವ್ವನ ಸ್ಥಾನ ಮರಾಠಿಗೆ ಇಂಗ್ಲೀಷಕ್ಕೆ ಕೊಡಕ್ ಹೋಗ್ಬೇಡ್ರಿ. ಅವ್ವನ ಸ್ಥಾನ ಅವ್ಗಿರ್ಬೇಕು, ಅವನ್ನ ಗೌರವಿಸುವಂತ ಕೆಲಸ ಮಾಡಬೇಕು. ಅಂಥ ಒಬ್ಬ ವಿದ್ವಾಂಸರು ನಮ್ಮ ರಬಕವಿ ಅನ್ನುವಂಥ ಒಂದು ಗ್ರಂಥವನ್ನ ಬಹಳ ಸುಂದರವಾಗಿ ಇವತ್ತು ಇಲ್ಲಿ ಪರಿಚಯಿಸಿಕೊಟ್ರು. ನಮ್ಮ ಶಿವಾನಂದ ಶೆಲ್ಲಿಕೇರಿ ಅವರು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿ ಬಹಳ ಒಳ್ಳೆಯ ರೀತಿಯಿಂದ ಅವರು ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಜನರ ಸಹಾಯ ಸಹಕಾರ ಪಡ್ಕೊಂಡು ಸಾಹಿತ್ಯ ಸಮ್ಮೇಳನಗಳನ್ನು ನಡೆಸ್ತಾ ಜನರಲ್ಲಿ ಭಾಷೆ ಬಗ್ಗೆ ಪ್ರೀತಿ, ಅಭಿಮಾನ, ಸಂಸ್ಕೃತಿ ಬಗ್ಗೆ ಕಾಳಜಿ ಹುಟ್ಟುವಂಥ ಒಂದು ರೀತಿಯಲ್ಲಿ ಅವರು ತಮ್ಮ ಕಾರ್ಯವನ್ನ ಮಾಡಿಕೊಂಡು ಬಂದಿರುವಂತಹದ್ದು ನಿಜಕ್ಕೂ ಅಭಿನಂದನೀಯವಾಗಿರುವಂಥ ಒಂದು ಸಂಗತಿ ಅನ್ನುವಂಥ ಒಂದು ಮಾತನ್ನು ಹೇಳ್ತಾ, ಇಂಥ ಒಂದು ನಮ್ಮ ರಬಕವಿ ಅನ್ನುವಂಥ ಒಂದು ಗ್ರಂಥ ನೋಡ್ರಿ, ನಮ್ಮ ಯಾರು ಮಹಾದೇವ್ ಕವಿಶೆಟ್ಟಿ ಅವರು ಮತ್ತು ಶಿವಾನಂದ ದಾಶಾಳ್ ಅವರು ಬಹಳ ಶ್ರಮ ಪಟ್ಟು ಅದನ್ನ ಸಂಪಾದನೆ ಮಾಡಿಕೊಟ್ಟಾರ. ನಮ್ಮ ಪೂಜ್ಯರು ಎಷ್ಟು ವಿದ್ವತ್ ಪ್ರೇಮಿಗಳಂದ್ರೆ ಅವರನ್ನ ಇಲ್ಲಿ ಕರ್ಕೊಂಡು ಬಂದು ಗೌರವಿಸುವಂತ ಕೆಲಸ ಮಾಡಿದರು. ಯಾರನ್ನ? ಮಹಾದೇವ್ ಕವಿಶೆಟ್ಟಿ ಅವರನ್ನ ಮತ್ತು ಅಧ್ಯಾಪಕರಾಗಿರುವಂತ ಶಿವಾನಂದ ದಾಶಾಳ್ ಅವರನ್ನ. ಯಾಕ ಅವ್ರು ಇಂಥದ್ದೊಂದು ಒಳ್ಳೆ ಪುಸ್ತಕವನ್ನ ಶ್ರಮ ಪಟ್ಟು ಸಂಪಾದಿಸಿ ಕೊಟ್ಟಾರನ್ನುವಂಥ ಒಂದು ಕಾರಣಕ್ಕಾಗಿ ಅವರನ್ನು ಗೌರವಿಸಿದ್ರು. ನೋಡ್ರಿ, ಕವಿಶೆಟ್ಟಿ ಅವರು ಸಾಮಾನ್ಯ ವ್ಯಕ್ತಿಗಳಲ್ಲ, ನಮ್ಮ ನಾಡಿನ ಹೆಸರಾಂತ ಚಿತ್ರಕಲಾವಿದರು. ಹಾಗೇನೆ ನಮ್ಮ ದಾಶಾಳ್ ಅವರು ಸೃಜನಿಸ್ತಿಗಳು, ಆದರ್ಶ ಅಧ್ಯಾಪಕರು. ಅವರು ಕೂಡ ಇಂಥ ಒಂದು ಕೆಲಸ ಮಾಡಿದ್ದಕ್ಕೆ ಅವರನ್ನು ಗೌರವಿಸುವಂತ ಕೆಲಸ ಮಾಡಿದರು. ಪೂಜ್ಯರೇ ಹೇಳಿದ ಹಾಗೆ ನಾನು ಅನೇಕ ಕಾರ್ಯಕ್ರಮಗಳಲ್ಲಿ ನೋಡೀನಿ, ಸಂಪಾದಕರನ್ನ ಲೇಖಕರನ್ನ ಶಾಲು ಹೊದಿಸಿ ಗೌರವಿಸೋದನ್ನ ನೋಡೀನಿ. ಆದರೆ ಆ ಪುಸ್ತಕದಲ್ಲಿ ಬರೆಯುವಂಥ ಎಲ್ಲಾ ಲೇಖಕರನ್ನ ಕರೆಸಿ ಸನ್ಮಾನ ಮಾಡಿದ್ದು ನನ್ನ ಜೀವನದೊಳಗೆ ನಾನು ನೋಡಿದ್ದು ಕೇವಲ ರಬಕವಿಯಲ್ಲಿ ಮಾತ್ರ. ನಮ್ಮ ಪೂಜ್ಯರಾಗಿರುವಂಥ ಗುರುಸಿದ್ದೇಶ್ವರ ಸ್ವಾಮಿಗಳು ಅಷ್ಟು ವಿದ್ವತ್ ಪ್ರೇಮಿಗಳು, ವಿದ್ವಾಂಸರ ಬಗ್ಗೆ, ಕವಿ ಸಾಹಿತಿಗಳ ಬಗ್ಗೆ ಅಪಾರವಾಗಿರುವಂಥ ಒಂದು ಪ್ರೀತಿ ಅಭಿಮಾನವನ್ನು ಹೊಂದಿದಂಥವ್ರು ಅನ್ನೋದನ್ನ ಈ ಸಂದರ್ಭದಲ್ಲಿ ನೆನಪಿಸ್ಕೊಳ್ತಾ ನೋಡ್ರಿ, ಒಂದು ಮಾತು ಹೇಳಿ ಮುಗಿಸ್ಬಿಡ್ತೀನಿ. ಎಲ್ಲರೂ ಏನ್ ಹೇಳಿದ್ರು ಪುಸ್ತಕದ ಬಗ್ಗೆ ಹೇಳುವಾಗ ಸರ್ ಮೊದಲು ಪ್ರಾರಂಭ ಮಾಡಿದ್ರು, ಹಿಂದನ ಹೆಜ್ಜೆ ನರಿಯದೆ ಮುಂದನ ಹೆಜ್ಜೆ ನರಿಬಾರದು. ಹಿಂದನ ಹೆಜ್ಜೆ ಅಂದ್ರೆ ನಮ್ಮ ಇತಿಹಾಸ, ಮುಂದಿನ ಹೆಜ್ಜೆ ಅಂದ್ರೆ ಭವಿಷ್ಯದ ಇತಿಹಾಸ. ನಾವು ಹಿಂದಿನ ಇತಿಹಾಸ ತಿಳ್ಕೊಂಡಾಗ ಮುಂದಿನ ಇತಿಹಾಸವನ್ನು ಸೃಷ್ಟಿ ಮಾಡುವಂತ ಶಕ್ತಿ ಪಡ್ಕೊಳ್ತೀವಿ. ನೆನಪಿನಾಗ ಇಟ್ಕೊಳ್ಳಿ. ಇವತ್ತು ಈ ನಮ್ಮ ರಬಕವಿ ಅನ್ನುವಂಥ ಪುಸ್ತಕದೊಳಗ ಎಷ್ಟು ಜನ ಒಳ್ಳೆಯ ಸಾಹಿತಿಗಳ ಪರಿಚಯ ಕೊಟ್ಟಾರ ಅವರು. ಇಲ್ಲೇ ನಿಮ್ಮ ರಬಕವಿ ಇತ್ತೀಚೆಗೆ ನಮ್ಮ ಜಯವಂತ ಕಾಡದೇವರವರು, ಸಿದ್ದರಾಜ ಪೂಜಾರಿ ಅವರು, ಇವರು ನಮ್ಮ ಕರ್ನಾಟಕದಲ್ಲಿ ಹೆಸರಾಗಿರುವಂತಹ ಸಾಹಿತಿಗಳು.
ಅಂತ ಸಾಹಿತಿಗಳು ಹೆಂಗಾದ್ರು ಅವ್ರ ಹಿಂದಿನ ಇತಿಹಾಸವನ್ನು ಓದಿದ್ರು, ಇತಿಹಾಸವನ್ನು ಸೃಷ್ಟಿಸುವಂತ ಕೆಲಸ ಮಾಡಿದ್ರು. ಇವತ್ತು ನಮ್ಮ ರಬಕವಿ ಅನ್ನುವಂಥ ಪುಸ್ತಕ ಏನು ಬಿಡುಗಡೆ ಆಗಿದೆ ಅಲ್ಲ, ಅದು ಒಂದನೇ ಭಾಗದು. ಇನ್ನು ಎರಡನೇ ಭಾಗ ಬರುದದ, ಅದರೊಳಗೆ ನಿಮ್ಮ ಹೆಸರು ಬರಬೇಕಾಗಿತ್ತು ಅಂದ್ರೆ ನಮ್ಮ ರಬಕವಿ ಅನ್ನುವಂಥ ಪುಸ್ತಕ ಓದ್ಬೇಕು ನೀವು. ಯಾಕ ಇತಿಹಾಸ ಓದಿದಾಗ ಇತಿಹಾಸ ಸೃಷ್ಟಿ ಮಾಡುವಂತ ಶಕ್ತಿ ನಮಗೆ ಬರ್ತದೆ. ಹಿಂದಿನ ಇತಿಹಾಸ ತಿಳ್ಕೊಬೇಕು. ನಮ್ಮ ರಬಕವಿ ಇತಿಹಾಸ ಏನ್ ಅನ್ನೋದನ್ನ ನಾವು ತಿಳ್ಕೊಂಡ್ರೆ ಮುಂದೆ ಈ ರಬಕವಿ ಎರಡನೇ ಭಾಗದೊಳಗೆ ನಮ್ಮ ಹೆಸರು ಬರ್ತೈತಿ. ಮತ್ತು ನಾವು ಇತಿಹಾಸ ಓದ್ಲಿಲ್ಲ ಅಂದ್ರೆ ಇತಿಹಾಸ ನಿರ್ಮಾಣ ಮಾಡುವಂತ ಕೆಲಸ ನಮ್ಮಿಂದ ಆಗೋದಿಲ್ಲ. ಎರಡನೇ ಭಾಗದಾಗ ನಮ್ಮ ಹೆಸರು ಬರಂಗಿಲ್ಲ. ಯಾರ್ಯಾರಿಗೆ ಎರಡನೇ ಭಾಗದಾಗ ನಮ್ಮದು ಹೆಸರು ಬರಬೇಕು, ಸಿದ್ದರಾಜ ಪೂಜಾರಿ ಹಂಗ, ಜಯವಂತ ಕಾಡದೇವ್ರಂಗ, ಮತ್ತು ಇಲ್ಲೇನು ಹಿಂದೆ ಸಾಹಿತಿಗಳು ಆಗಿ ಹೋದ್ರಲ್ಲ, ಅವ್ರು ಹೇಳಿದ್ರು ನಮ್ಮ ಬಗಿ ಯಲ್ಲಟ್ಟಿಯವರು, ಈಶ್ವರ ಸನ್ಕಲ್ ಅವರು, ಎಂಥ ಅದ್ಭುತ ಸಾಹಿತಿಗಳವರೆಲ್ಲ. ಜಗತ್ತು ನಗ್ತಾ ಇರ್ಲಿ, ಜಗತ್ತಿನ ದುಃಖ ಎಲ್ಲ ನನಗಿರ್ಲಿ ಹೇಳಿದಂತ ಒಬ್ಬ ಮಹಾನ್ ಸಾಹಿತಿ ಯಾರು? ಕವಿ ಈಶ್ವರ ಸನ್ಕಲ್ ಅವರು. ಅಂತ ಒಂದು ಇತಿಹಾಸ ಸೃಷ್ಟಿ ನೀವು ಮಾಡ್ಬೇಕಾಗಿತ್ತು ಅಂದ್ರೆ ನಮ್ಮ ರಬಕವಿ ಅನ್ನುವಂಥ ಪುಸ್ತಕ ಎಲ್ಲರೂ ಓದ್ರಿ. ಏನ್ ಮಾಡ್ರಿ? ಹೆಂಗ್ ಓದ್ರು? ರಾವಣನ ಹೆಂಡತಿ ಹೆಸರು ಯಾರಿಗಾರು ಗೊತ್ತೈತೆ ನಿಮಗ? ರಾವಣನ ಹೆಂಡತಿ ಹೆಸರು ಗೊತ್ತೈತಿ? ರಾವಣನ ಹೆಂಡತಿ ಹೆಸರು ಮಂಡೋದರಿ. ರಾವಣನ ಹೆಂಡತಿ ಮಂಡೋದರಿ ಪುಸ್ತಕವನ್ನ ಕೊಂಡೋದ್ರಿ ಅಂತ ಅರ್ಥ. ಹಂಗ ಓದೆ, ಅವ್ರ ಕಡೆಯಿಂದ ಇಸ್ಕೊಂಡು ಹೋಗೋದಲ್ಲ, ಅದ್ರದ್ದು ಏನೋ ಒಂದು ಬೆಲೆ ಇರ್ತದ, ಅದನ್ನು ಕೊಟ್ಟು ಆ ಪುಸ್ತಕ ಓದ್ರಿ. ನೀವು ಕೂಡ ಖಂಡಿತವಾಗಿಯೂ ಇತಿಹಾಸವನ್ನ ಸೃಷ್ಟಿಸುವಂತ ವ್ಯಕ್ತಿಗಳಾಗ್ತೀರಿ. ನಿಮ್ಮೆಲ್ಲರ ಮೇಲೆ ಬ್ರಹ್ಮಾನಂದ ಶಿವಯೋಗಿಗಳವರ ಆಶೀರ್ವಾದ, ಬಸವಾದಿ ಶಿವಶರಣರ ಆಶೀರ್ವಾದ ಸದಾಕಾಲ ಇರಲಿ ಅಂತ ಹೇಳಿ ಹಾರೈಸಿ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ. ಶರಣು ಶರಣಾರ್ಥಿ.